ॐ श्री राघवेन्द्राय नमः।
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದ ತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಶ್ರೀ ವೇದವ್ಯಾಸಾಯ ನಮಃ. ಲಕ್ಷ್ಮೀ ಹಯಗ್ರೀವಾಯ ನಮಃ. ಲಕ್ಷ್ಮೀ ವೆಂಕಟೇಶಾಯ ನಮಃ. ಓಂ ಕಲ್ಯಾಣಾರ್ಥಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಉಗ್ರವೀರಂ ಮಹಾವಿಷ್ಣುಂ ಜಲಂಧಂ ಧರದೋಮುಖಂ ನರಸಿಂಹಂ ಭೀಷಣಭದ್ರಮೃತ್ಯೋ ಮೃತ್ಯುಂ ನಮಾಮ್ಯಹಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಭಜತಾಂ ವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ಕ್ಷೇತ್ರ ಆಗಿರ್ತಕ್ಕಂಥ ಜ್ವಾಲಾ ಭವರೋಗ ವೈದ್ಯ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನ, ನವನರಸಿಂಹದೇವರ ಸನ್ನಿಧಾನ, ಮುಖ್ಯಪ್ರಾಣ ದೇವರ ಸನ್ನಿಧಾನ, ಅದರಲ್ಲೂ ರಾಘವೇಂದ್ರ ಸ್ವಾಮಿಗಳ ವಿಶೇಷವಾಗಿರ್ತಕ್ಕಂಥ brundavana ದಲ್ಲಿ ವಿಜೇಂದ್ರ ತೀರ್ಥರು, ಜಯತೀರ್ಥರು, Rayaru ಮೂರೂ ಮೂರ್ತಿಗೆ ಇರ್ತಕ್ಕಂಥ ಇಂಥ ಕ್ಷೇತ್ರ, ಅದರಲ್ಲೂ 48 ಸಾಲಿಗ್ರಾಮ ಇರ್ತಕ್ಕಂಥ ಇಂಥ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಎಲ್ಲರನ್ನು ಉದ್ಧಾರ ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಯಾರಿಗೆ ವಿಶೇಷವಾಗಿ ಎಲ್ಲ ಸಂಚಿಕೆಯಲ್ಲಿ 2 ಸಲ 3 ಸಲ ಇದೆಲ್ಲ ಹೇಳಿದ್ದೀನಿ. ಆದ್ರೂ ಇದನ್ನು ನನಗೆ ಫೋನ್ ಮಾಡಿ ಒಂದು 15 ಜನ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಗುರುಗಳೇ ಕಲ್ಯಾಣ ಭಾಗ್ಯ ನಂಗೆ ಯಾಕೋ ಇನ್ನೂ ಆಗ್ತಾ ಇಲ್ಲ ಗುರುಗಳೇ, ಇಷ್ಟೆಲ್ಲ ವಯಸ್ಸಾದರೂ ಕಲ್ಯಾಣ ವಿಶೇಷ ಆಗ್ತಾ ಇಲ್ಲಲ್ಲ, ಅದಕ್ಕೇನೋ ನೀವು ವಿಶೇಷ ಅನುಗ್ರಹ ಮಾಡಬೇಕು, ರಾಯರ ಅನುಗ್ರಹ ಆಗಬೇಕು ಅಂದಾಗ ಆ ಕಲ್ಯಾಣಕ್ಕೋಸ್ಕರವಾಗಿ ಈ ವಿಡಿಯೋನ ಮಾಡ್ತಾ ಇದ್ದೀರಿ. ರಾಯರ ಭಕ್ತರಿಗೆ ರಾಯರೇ ಅನುಗ್ರಹವನ್ನು ಮಾಡ್ತಕ್ಕಂಥ ಇಂಥ ಚಾನಲ್ ನೋಡ್ತಕ್ಕಂಥವ್ರಿಗೆ ಎಲ್ಲರಿಗೂ ಅನುಗ್ರಹ ಮಾಡಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, 28, 30, 32, 38 ಇಷ್ಟೆಲ್ಲ ವಯಸ್ಸಾಗಿದೆ ಗುರುಗಳೇ, ಇಷ್ಟು ವಯಸ್ಸಾದರೂ ನನಗೆ ಹೆಣ್ಣು ಸಿಗ್ತಾ ಇಲ್ಲ, ಹೆಣ್ಣಿರೋರು ಗಂಡು ಸಿಗ್ತಾ ಇಲ್ಲ ಅಂತಕ್ಕಂಥ ಒಂದು ವಿಶೇಷವಾಗಿ ಹೇಳ್ತಾ ಇದ್ದೀರಾ. ಇಲ್ಲಿ ನೀವೇನು ಮಾಡಬೇಕಾಗಿಲ್ಲ. ರಾಯರಿಗೆ ವಿಶೇಷವಾಗಿ, ಅದರಲ್ಲೂ ವಿಶೇಷವಾಗಿ ಕಲ್ಯಾಣ ಆಗಬೇಕು ಅಂದವರು ಪ್ರಹ್ಲಾದರಾಜರನ್ನ ಸ್ವಲ್ಪ ವಿಶೇಷವಾಗಿ ಇದು ಅರ್ಥ ಮಾಡ್ಕೊಂತಕ್ಕಂಥದ್ದು ನೀವೆಲ್ಲ. ನೀವು ರಾಯರ brundavana ದ ಮುಂದೆ ಪ್ರಹ್ಲಾದರಾಜನಿಟ್ಟು ಅಭಿಷೇಕವನ್ನು ಮಾಡಿ, ಅಲಂಕಾರವನ್ನು ಮಾಡಿ, ಗಂಧ ಅಕ್ಷತೆಯನ್ನು ಅರ್ಚಿಸಬೇಕದಕ್ಕೆ ಪ್ರಹ್ಲಾದರಾಜರಿಗೆ. ತದನಂತರ ಆ ಪ್ರಹ್ಲಾದರಾಜರನ್ನ ಎಲ್ಲಿ ನಿಮ್ಮ ಮಠಗಳಿದೆ, ಎಲ್ಲಿ ಎಲ್ಲಿ ಕ್ಷೇತ್ರದಲ್ಲಿ ವಿಶೇಷವಾಗಿರ್ತಕ್ಕಂಥಿದೆ, ರಥದಲ್ಲಿ ಕೂಡಿಸಿ ಪ್ರಹ್ಲಾದರಾಜರನ್ನ ಪ್ರಾಕಾರೋತ್ಸವವನ್ನು ಮಾಡಿಸಿ. ಆ ಪ್ರಾಕಾರೋತ್ಸವವನ್ನು ಮಾಡಿದಾಗ ನಿಮಗೆ ವಿಶೇಷವಾಗಿ ಕಲ್ಯಾಣ ಆಗ್ತಕ್ಕಂಥ ಭಾಗ್ಯ ಇರುತ್ತೆ. ತದನಂತರ ಎಲ್ಲಿ ರಾಯರ ಮಠಗಳಿದೆ ಆ ರಾಯರ ಮಠದಲ್ಲಿ ವಿಶೇಷವಾಗಿ ಹೋಗಿ ರಾಯರ ಮುಂದೆ ಕುಳಿತು ಪ್ರಾರ್ಥನೆಯನ್ನು ಮಾಡಿ, ಧ್ಯಾನವನ್ನು ಮಾಡಿ, ಅಲ್ಲಿರ್ತಕ್ಕಂಥ ಕ್ಷೇತ್ರದಲ್ಲಿರ್ತಕ್ಕಂಥ ಮಠದಲ್ಲಿರ್ತಕ್ಕಂಥವರನ್ನು ಕೇಳಿ ನೀವು ಅಕಸ್ಮಾತ್ ನೀವು ಎಲ್ಲೂ ಹೋಗಿಲ್ಲ ಅಂದರೆ ನಮ್ಮ ಕ್ಷೇತ್ರಕ್ಕೆ ಬನ್ನಿ. ಈ ಕ್ಷೇತ್ರದಲ್ಲಿ ವಿಶೇಷವಾಗಿ ನಾವು ದಾರವನ್ನು ಕೊಡ್ತೀವಿ, ಹನುಮಂತ ದೇವರ ದಾರವನ್ನು ಕೊಡ್ತೀವಿ. ನಾವು ಹನುಮಂತ ದೇವರಿಗೆ, ನರಸಿಂಹದೇವರಿಗೆ ಹಾಕಿರ್ತಕ್ಕಂಥ ದಾರ ಮತ್ತೆ ವಾಯುದೇವರಿಗೆ ಅರ್ಪಿತ ಮಾಡಿ, ತದನಂತರ ರಾಯರ brundavana ದ ಮುಂದೆ ಇಟ್ಟು ರಾಯರ ಸ್ತೋತ್ರವನ್ನು ಪಠಣೆಯನ್ನು ಮಾಡಿ, ಮನ್ಯು ಸೂಕ್ತದಿಂದ ವಿಶೇಷವಾಗಿ ಪೂಜೆಯನ್ನು ಮಾಡಿ, ಸುದರ್ಶನ ನಾಮಕನಾಗಿರ್ತಕ್ಕಂಥ ಪರಮಾತ್ಮನ ಕೃಷ್ಣನ ಧ್ಯಾನವನ್ನು ಮಾಡಿ, ಸಂತಾನ ಗೋಪಾಲಕೃಷ್ಣನ ಧ್ಯಾನವನ್ನು ಮಾಡಿ, ಪೂಜೆಯೆಲ್ಲ ಆದ ನಂತರ ಆ ದಾರದಿಂದ ರಾಯರಿಗೆ ಸಮರ್ಪಣೆಯನ್ನು ಮಾಡಿ ಆ ದಾರವನ್ನು ನಿಮಗೆ ಕೊಡ್ತೀವಿ. ಆ ದಾರವನ್ನು ನೀವು ಕಟ್ಕೊಂಡಾಗ 48 ದಿವಸಗಳ ಕಾಲ ವಿಶೇಷವಾಗಿ ಆ ದಾರ ನಿಮ್ಮ ಕೈಯಲ್ಲಿ ಇರಲೇಬೇಕು. ಆ 48 ದಿವಸಗಳಾದ ನಂತರ ನೀವು ಅನ್ಕೊಂಡಿರ್ತಕ್ಕಂಥ ಕೆಲಸಗಳೆಲ್ಲ ವಿಶೇಷವಾಗಿ ನಡೆಯತಕ್ಕಂಥ ಭಾಗ್ಯ ಅತಿ ಹೆಚ್ಚಾಗಿರ್ತಕ್ಕಂಥ ಭಾಗ್ಯ ಇದೆ. ಯಾಕೆಂದರೆ ಇದು ನಡೆದಿರೋ ಘಟನೆಗಳೇ ಇವೆಲ್ಲ. ನಮ್ಮ ಕ್ಷೇತ್ರದಲ್ಲಿ ರಾಯರು ನಡೆಸಿರ್ತಕ್ಕಂಥ ಘಟನೆ ಇದು. ಯಾರೋ ಒಬ್ಬರಿಗೆ ವಿಶೇಷವಾಗಿ 38 ವರ್ಷ ಆಗಿದೆ, ಕಲ್ಯಾಣನೇ ಆಗಿಲ್ಲ. ಗುರುಗಳೇ, ತಿರುಪತಿಯಲ್ಲಿ ಕಲ್ಯಾಣೋತ್ಸವ ಮಾಡಿಸಿದ್ದೀನಿ, ಬೇರೆ ಬೇರೆ ಕಡೆ ಎಲ್ಲ ಕಲ್ಯಾಣೋತ್ಸವ ಮಾಡಿಸಿದ್ದೀನಿ, ಏನು ಮಾಡೋದು ಆಗಿಲ್ಲ ಗುರುಗಳೇ ಅಂತಂದ. ಆಗ ಈ ಕ್ಷೇತ್ರಕ್ಕೆ ಬಂದು ರಾಯರ ಸ್ಮರಣೆಯನ್ನು ಮಾಡ್ದ. ರಾಯರ ಸ್ಮರಣೆಯನ್ನು ಮಾಡಿ, ಗುರುಗಳು ನಮ್ಮ ಹತ್ರ ಈ ಥರ ಎಲ್ಲ ಆಗಿದೆ ಅಂತ ಕೇಳ್ದ. ನೋಡಪ್ಪ, ಈ ದಾರವನ್ನು ಕಟ್ಟಿಕೊ ನೀನು, ಈ ದಾರದಿಂದ ವಿಶೇಷವಾಗಿ ನಿನಗೆ ಕಲ್ಯಾಣ ಆಗ್ತಕ್ಕಂಥ ಭಾಗ್ಯ ಇರುತ್ತಪ್ಪ ಅಂತಂದಾಗ, ಒಂದು ಹೆಣ್ಣು ಮಗು ಆ ಕಲ್ಯಾಣ ಆಗಿರಲಿಲ್ಲ ಆ ಹುಡುಗಿಗೂ, ಅದೇ ರೀತಿಯಾಗಿ ಕಟ್ಕೊಂಡು ಅವರಿಗೆ ಪೂರ್ವಜನ್ಮದ ಒಂದು ಕರ್ಮ ಇತ್ತು. ಆ ಕರ್ಮವನ್ನು ಪರಿಹಾರ ಮಾಡ್ಕೊಳ್ಳೋಕ್ಕೋಸ್ಕರವಾಗಿ ಕುಂಭ ವಿವಾಹವನ್ನು ಮಾಡಿಸಿದ್ದೆ ನಾವು. ಆ ವಿವಾಹ ಆದ ನಂತರ 3 ದಿನಗಳಲ್ಲಿ ಒಬ್ಬ ವರ ಬಂದ. ಆ ವರ ಬಂದು ಎಲ್ಲ ಆಗ್ತಾ ಇದೆ, ವರ ಒಪ್ಕೊಂಡೇ ಬಿಟ್ಟ. 15 ದಿವಸ ಮೊದಲನೇ ಆಗೋಯ್ತು. ಹಾಗೆ ಆ ಗುರುಗಳ ಒಂದು ಸೇವೆ ಹೇಗಿರುತ್ತೆ ಅಂತಂದರೆ, ಆ ದಾರದಿಂದ ರಾಯರ ವಿಶೇಷವಾಗಿ ಮನ್ಯುನಾಮಕರಾಗಿರ್ತಕ್ಕಂಥ ಪರಮಾತ್ಮನಾಗಿರ್ತಕ್ಕಂಥ ನರಸಿಂಹದೇವರ ಒಂದು ಜಪವನ್ನು ಮಾಡಿ ಆ ದಾರವನ್ನು ಕಟ್ಕೊಂಡಾಗ ಇದೆಲ್ಲವೂ ಕಲ್ಯಾಣಕ್ಕೆ ವಿಶೇಷವಾಗಿ ಅನುಗ್ರಹವಾಗ್ತಕ್ಕಂಥ ಭಾಗ್ಯ, ವಿಶೇಷವಾಗಿರ್ತಕ್ಕಂಥ ಭಾಗ್ಯ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾರೆ ದಾಸರು, ಕಲ್ಯಾಣಾದ್ಭುತಗಾತ್ರಾಯ ಮಾಯಾವಿ ಪರಮಾನಂದಂ ತ್ಯಕ್ತ್ವಾ ವೈಕುಂಠಮುತ್ತಮಂ ಸ್ವಾಮಿ ಪುಷ್ಕರಣಿ ತೀರೆ ರಮಯ ಸಹ ಮೋದತೆ. ಸ್ವಾಮಿ ಪುಷ್ಕರಣಿ ಅಂತಕ್ಕಂಥ ಒಂದು ಕ್ಷೇತ್ರದಲ್ಲಿ, ಅದು ಎಲ್ಲಿ? ತಿರುಪತಿಯಲ್ಲಿ ಆ ಸ್ವಾಮಿ ಪುಷ್ಕರಣಿ ಅಂತಿದೆ. ಆ ಸ್ವಾಮಿ ಪುಷ್ಕರಣಿ ನದಿಯಲ್ಲಿ ಸ್ನಾನವನ್ನು ಮಾಡು, ನಮ್ಮ ಕರ್ಮಗಳೆಲ್ಲ ಕಳೆಯುತ್ತೆ. ಸ್ವಾಮಿ ಪುಷ್ಕರಣಿ ಅಂತಿದೆ, ರಮಯ ಸಹ ಮೋದತೆ. ಎಲ್ಲ ದೇವಾನ ದೇವತೆಗಳು ಬಂದು ಆ ಸನ್ನಿಧಾನದಲ್ಲಿ ಸ್ನಾನವನ್ನು ಮಾಡಿ ನನ್ನ ದರ್ಶನಕ್ಕೆ ಬರ್ತಾರೋ ಅಂತ ಕೇಳ್ತಾರೆ ಶ್ರೀನಿವಾಸ ದೇವರು. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ಮಂಗಳಂ. ಆ ಶ್ರೀನಿವಾಸ ದೇವರಿಗೆ ನಮಸ್ಕಾರವನ್ನು ಮಾಡ್ಕೊಂಡು ಬಂದಾಗ ಕಲ್ಯಾಣ ಆಗ್ತಕ್ಕಂಥ ಭಾಗ್ಯವೂ ಹೆಚ್ಚಾಗಿರುತ್ತೆ. ಅದಕ್ಕೋಸ್ಕರವಾಗಿ ಇಂತಹ ಕ್ಷೇತ್ರದಲ್ಲಿ ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳು ಕಲಿಯುಗದಲ್ಲಿ ಕಾಮಧೇನು ಕಲ್ಪವೃಕ್ಷರಾಗಿ ವಿಶೇಷವಾಗಿ ಬಂದು ಕುಳಿತುಕೊಂಡಿದ್ದಾರೆ. ಆ ಕುಳಿತಿರ್ತಕ್ಕಂಥ ಹೇಗಿರುತ್ತೆ ಅಂತಂದರೆ ಅತಿ ಹೆಚ್ಚಾಗಿರ್ತಕ್ಕಂಥ ಭಾಗ್ಯ ಇರುತ್ತಂತೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳು ಎಲ್ಲರನ್ನೂ ಉದ್ಧಾರ ಮಾಡ್ತಾ ಇದ್ದಾರೆ ಅಂತಂದರೆ ನಿಮಗೆ ಯಾಕ್ರಿ ಮದುವೆ ಮಾಡಲ್ಲ, ಯಾಕ್ರಿ ಕಲ್ಯಾಣ ಆಗಲ್ಲ? ಇಂತಹ ಗುರುಗಳನ್ನು ನಂಬಿ ನಂಬಿ ಕೆಟ್ಟವರಿಲ್ಲವೋ, ನಂಬದೆ ಕೆಟ್ಟರೆ ಕೆಡಲಿ. ಭಗವಂತ ನಂಬಿದಾಗ, ಗುರುಗಳ ನಂಬಿದಾಗ ಯಾವುದೇ ಕಾರಣಕ್ಕೂ ನಮಗೆ ಮೋಸ ಆಗಲ್ಲ. ಭಗವಂತನೇ ನಮ್ಮಲ್ಲಿ ನಿಂತು ಈ ಎಲ್ಲ ಕೆಲಸಗಳನ್ನು ಮಾಡಿಸ್ತಕ್ಕಂಥವನಾಗ್ತಾನೆ. ಅದು ರಾಘವೇಂದ್ರ ಸ್ವಾಮಿಗಳಿಗೆ ಅವರು ಏನಪ್ಪ ಅಂತ ಹೇಳಿದ್ರೆ, ಭಕ್ತರನ್ನ ಕಂಡ್ರೆ ಬಹಳ ಪ್ರೀತಿಯಂತೆ. ಆ ಭಕ್ತರನ್ನು ನೋಡ್ತಾ ಇದ್ರೆ ಎಲ್ಲವೂ ಅನುಗ್ರಹವನ್ನು ಮಾಡ್ತಾರೆ. ಎಲ್ಲರೂ ತನಗೆ ಭಕ್ತಿಯಿಂದ ಮಾಡ್ತಕ್ಕಂಥದ್ದೇ ವಿಶೇಷವಾಗಿ ರಾಯರಿಗೆ ಅರ್ಪಿತ ಆಗ್ತಕ್ಕಂಥ ಭಾಗ್ಯ ಇರುತ್ತಂತೆ. ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ? ಇಂತಹ ಗುರುಗಳ ಹತ್ರ ಬಂದು ಯಾವುದೇ ಕಲ್ಯಾಣ ಆಗದೇ ಇರ್ತಕ್ಕಂಥವ್ರು ಬಂದು ಈ ರಾಯರಿಗೆ, ನಮ್ಮ ಗುರುಗಳಿಗೆ ನಮಸ್ಕಾರವನ್ನು ಮಾಡಿ, ಧ್ಯಾನವನ್ನು ಮಾಡಿ, ಗುರುವಾರ ಬಂದು ಪ್ರತಿ ಗುರುವಾರದಲ್ಲಿ ಅನ್ನದಾನ ಇರುತ್ತಿಲ್ಲಿ, ಅನ್ನದಾನವನ್ನು ಮಾಡಿ, ಊಟವನ್ನು ಮಾಡಿ, ಸ್ವೀಕಾರವನ್ನು ಮಾಡಿ, ಪ್ರಸಾದವನ್ನು ಸ್ವೀಕಾರವನ್ನು ಮಾಡಿ, ಪಂಚಾಮೃತವನ್ನು ಸ್ವೀಕಾರವನ್ನು ಮಾಡಿ, ತೀರ್ಥ ಮಂತ್ರಾಕ್ಷತೆಯನ್ನು ತೆಗೆದುಕೊಂಡು ಹೋಗಿ ಯಾಕೆ ಆಗಲ್ಲ, ಎಲ್ಲವೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ಇರ್ತದೆ. ಅದಕ್ಕೋಸ್ಕರವಾಗಿ ಇಂತಹ ಗುರುಗಳ ಸೇವೆಯನ್ನು ಯಾರು ಮಾಡ್ತೀರಾ ಅವರ ಮನೆಯಲ್ಲೆಲ್ಲರಿಗೂ ಕಲ್ಯಾಣವನ್ನು ವಿಶೇಷವಾಗಿ ಆ ತುಳಸಿ ಕಲ್ಯಾಣ ಯಾವ ರೀತಿಯಾಗುತ್ತೋ ಹಾಗೆ ನಿಮ್ಮ ಮನೆಯಲ್ಲಿ ಎಲ್ಲರಿಗೂ ಕಲ್ಯಾಣ ಆಗದೇ ಇರ್ತಕ್ಕಂಥವ್ರಿಗೆ ಎಲ್ಲರಿಗೂ ಅನುಗ್ರಹ ಆಗ್ತಕ್ಕಂಥ ಭಾಗ್ಯ ನಮ್ಮ ನಿಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ವಿಶೇಷವಾಗಿ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೇ ದೂರ್ವಾದಿ ದ್ವಾಂತರವೇ ವೈಷ್ಣವೇಂದ್ರೇ ವರಂದ್ರೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವಿಕ್ಕಿಂತ ಗುರುಗಳ ಸೇವೆಯನ್ನು ಯಾರು ಮಾಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಭಗವಂತ ಅನುಗ್ರಹವನ್ನು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ನಮ್ಮ ಚಾನಲ್ ಆಗಿರ್ತಕ್ಕಂಥ ರಾಯರ ಅನುಗ್ರಹ ಚಾನಲ್ಲು ವಿಶೇಷವಾಗಿ 10 ಲಕ್ಷ ಜನಗಳು ವಿಶೇಷವಾಗಿ ನೋಡಿದ್ದೀರಾ. ಅವರಿಗೆಲ್ಲರಿಗೂ ಭಗವಂತ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಅವರು ಅಂದ್ಕೊಂಡಿರ್ತಕ್ಕಂಥ ಕೆಲಸವನ್ನು ನಮ್ಮ ಗುರುಗಳಾಗಿರ್ತಕ್ಕಂಥ ರಾಘವೇಂದ್ರ ಸ್ವಾಮಿಗಳು ಎಲ್ಲರಿಗೂ ಅನುಗ್ರಹವನ್ನು ಮಾಡಲಿ.
ಆ 10 ಲಕ್ಷ ಜನ ನೋಡಿರ್ತಕ್ಕಂಥವ್ರು ವಿಶೇಷವಾಗಿ ಆ ಬೆಲ್ ಬಟನ್ ಒತ್ತಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕಾಮೆಂಟ್ ಆಗಿ ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ, ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತೇಳಿ ವಿಶೇಷವಾಗಿ ಕಾಮೆಂಟನ್ನು ಮಾಡಿ ಎಲ್ಲರಿಗೂ ಭಗವಂತ ಒಳ್ಳೇದು ಮಾಡಲಿ ಅಂತೇಳಿ ಭಗವಂತನ ಪ್ರಾರ್ಥನೆ ಮಾಡ್ತಾ, ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರಥಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವಂ ಶ್ರೀಕೃಷ್ಣಾರ್ಪಣಮಸ್ತು. ಮಧ್ವಾಂತರ್ಗತ ಭಾರತೀಶಾಯ.
ಪುಟ್ಟರಾಯರೇ, ಏನ್ ಮಾಡ್ತಿದೀರಾ?
ಪ್ರತಿದಿನ ನಮ್ಮ ಅಪ್ಪ ಅಮ್ಮ ನಿಮ್ಮ ಚಾನೆಲ್ನ ಎಲ್ಲ ವಿಡಿಯೋಗಳನ್ನ ನೋಡುತ್ತಾರೆ. ಆದ್ರೆ ಸಬ್ಸ್ಕ್ರೈಬ್, ಶೇರ್ ಮಾಡೋದು ಮರೆತಿದ್ದಾರೆ. ಅದಕ್ಕೆ ನಾನು ಸಬ್ಸ್ಕ್ರೈಬ್, ಶೇರ್ ಮಾಡ್ತಿದ್ದೆ, ಕಮೆಂಟ್ ಕೂಡ ಮಾಡ್ತಿದ್ದೆ. ಹಾಗಾದ್ರೆ ನೀವು ಕೂಡ ಸಬ್ಸ್ಕ್ರೈಬ್, ಶೇರ್, ಕಮೆಂಟ್ ಮಾಡಿ ಪ್ಲೀಸ್.
ॐ श्री राघवेन्द्राय नमः।